ನಮಸ್ಕಾರ ಬಂದಲ್ಲ, ಯಾನಿಕ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ಎನ್ನೊಟ್ಟಿಗೆ ಶಿರೀಶ್ ಅನ್ನೆ, ಅಂಚನೆ ದಿವೇಶ್, ಅಂಚನೆ ಅನುರಾಗ್.
ಅನುರಾಗ್.
ನಮಸ್ಕಾರ ಮಾತ್ರ. ಕರಾವಳಿ ಕಸಿನ್ಸ್ ಯೂಟ್ಯೂಬ್ ಚಾನಲ್ದ ಎಂಕಲ್ನ ಮಾಕ್ಯದ ಅಣ್ಣನಕುಲು. ಅಂಚಾದ ಹೆಚ್ಚಿನ ಸಂಖ್ಯೆಡ್ ಕರಾವಳಿ ಯೂಟ್ಯೂಬ್ ಚಾನಲ್ ತೂಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ಇನಿಕೊಂಜಿ ಮಸ್ತ್ ಖುಷಿತ ವಿಚಾರ ಉಂಟು. ದಾದ ಅನ್ಪರ್ ಅಣ್ಣ?
ಹಾ, ದಾದ ಬಣ್ಣ ಮಲ್ಲ ಒಂಜಿ ರಿಲೀಸ್ ಪ್ರೀಮಿಯರ್ ಶೋ ಇನಿ Tulu ಮೂವಿದ.
ಮಲ್ಲ premiere show. ಮೋಹನ್ ರಾಜ್ ಕತೆ ಚಿತ್ರಕಥೆ ಬರೆದು, ಅಂಚನೆ ಸಿದ್ಧಾರ್ಥ್ ಶೆಟ್ಟಿ ನಾಯಕ ನಟ ಬೈದೇರು. ಮಸ್ತ್ ಮಲ್ಲ ಮಟ್ಟದ ತುಡರ್ ತುಳು ಚಿತ್ರ ಪ್ರೀಮಿಯರ್ ಶೋ ಅನ್ನೋದು ಇನಿ ಅನ್ಪರ್ ಇತ್ತೆ ಅಲ್ಗುರಾಯರ್ ಬೈದ.
ಅಂದ್ ಮಸ್ತ್ ಎಕ್ಸೈಟ್ಮೆಂಟ್ ಉಂಡು ಸಂತಣ್ಣ. ಫಸ್ಟ್ ನಮ್ಮ ತಗೊಂದುಲ್ಲ ಮೂಲು.
ಖಂಡಿತ.
ಅಂಚನಾಗ ಟ್ರೈಲರ್ ನಮ್ಮ ಮುರಾಣಿ ತೂತ ಇರ್ಲಿಕ್ತಾರೆ.
ಅಂಚೆ ಎರಡು ಸಾಂಗ್ಸ್ ಆಲ್ರೆಡಿ ತೂದಾತನ ಬಾರಿ ಉಂಟು.
ಅಂಚ
ಗಣಪತಿ ದೇವರನ ಸಾಂಗ್ಸ್ ಅಂತೂ ಮಸ್ತ್ ಅದೇ ಬಾರಿ.
ಡ್ಯಾನ್ಸ್. ಹಾ, ಸೊ ಮೂಲ ಅಂತ ಒಂಜಿ ಸೂಪರ್ ಹಿಟ್ ಆಪುಲಕ ಉಂಡು ನಮ್ಮ ಪ್ರೀಮಿಯರ್ ಶೋ. ತೂಕ ದಾದ ಪೂರ ಆಪುಂಡು.
ಖಂಡಿತ ಪೋಯ್ ಅಂಚನೆ, let's go ಬಲೆ.
ಓಕೆ.
ನಮಸ್ಕಾರ.
ಜೈ ತುಡರ್, ಓಕೆ.
ಜೈ ತುಡರ.
ಜೈ ತುಡರ್.
ಜೈ ತುಡರ್. ಬಾಲಣ್ಣಿಗೆ ಜಯ ಒಳಗೆ.
ಜೈ ತುಡರ್.
ಜೈ ತುಡರ್ ಇತ್ತ ಜೈ ತುಡರ್.
ಬಾಲಣ್ಣ ಜೈ.
Thank you. ನಮಸ್ಕಾರ, ನಮಸ್ಕಾರ. ಓಕೆ. ಹಾಯ್.
Polali Santhu.
ಗಿರೀಶಣ್ಣನಿಗೆ ಜಯವಾಗಲಿ. ಭಟ್ರ ಬಲೆ. ನಮಸ್ಕಾರ, ನಮಸ್ಕಾರ ಭಟ್ರ. ಜಯ ಶ್ರೀರಾಮ್. ನಮಸ್ತೆ. ನಮಸ್ಕಾರ ಬಲೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಉಷಕ್ಕ, ಹಾಯ್. ನಮಸ್ಕಾರ, ಬಲೆ. ನಮಸ್ತೆ ಅಕ್ಕ. ನಮಸ್ಕಾರ ಬಂಧುಲ, ಯಾನಿಕ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ಎಂಕ್ ಮಸ್ತ್ ಪೆರ್ಮೆ ಆಪುಂಡು. ಇನಿಕ್ ದುಬೈಡ್ ಮಸ್ತ್ ಮಲ್ಲ ಮಟ್ಟಡ್ ಯಶಸ್ವಿ ಪ್ರದರ್ಶನ ಅಂದೆ ಪನೊಲಿ. ರಡ್ಡ್ ಚಿತ್ರ Housefull, housefull, housefull. ಅವು ಓಲತ್ ತುಡರ್ ತೂಂದುಲರೆ ಸಿದ್ಧಾರ್ಥ್ ಶೆಟ್ಟಿ ನಾಯಕ ನಡೆಯಾದ ನಟನೆ ಮಲ್ದು ನೆಂಚಿನ ಮೋಹನ್ ರಾಜ್ ಕತೆ, ಚಿತ್ರಕಥೆ, ಸಂಭಾಷಣೆ ಮಲ್ತದು ಬಾರಿ ಶೋಕುಡು ಮೂಡ್ದು ಬೈದ ನೆಂಚಿನ ತುಡರು ತುಳು ಚಿತ್ರಗ್ ಈ ಸಿನಿಮಾ ಅಂದ್ರೆ ಪ್ರೇಕ್ಷಕರು ತೂಂಡನೆ ಮಸ್ತ್ ಖುಷಿ ಆಪಡು. ಬಯ್ಯಾಡು ಒಂಜಿ 5:30 ಗಂಟೆಗೆ ಐಎಚ್ ಸ್ಟಾರ್ ಗ್ಯಾಲರಿಯ ಸಿನಿಮಾ ಮಂದಿರಡ್ಲ ಒಂಜಿ ಪ್ರದರ್ಶನ ಆರುಂಟು. ಹೆಚ್ಚಿನ ಸಂಖ್ಯೆ ಕೊಟ್ಟು ಬಲೆ ತುಡರ್ನ ಗೆಂದಾಲೆ. ನಮ್ಮ ಪೆರ್ಮೆದ ಶ್ರೀ ಮಹಾಗಣಪತಿ ದೇವರನ ಒಂಜಿ ಆಶೀರ್ವಾದದೊಟ್ಟಿಗೆ ಈ ಒಂಜಿ ಪಿಕ್ಚರ್ ಆರಂಭ ಆಪುಡು. ನೆತ್ತ ಕತೆ, ಚಿತ್ರಕಥೆ ಅಂತೂ ಪಂಡ್ರಜ್ಜಿ super, super, super. Thank you. ಮಸ್ತ್ ಮಲ್ಲ ಮಟ್ಟದ ಶ್ರೀಯುತ ಮೋಹನ್ ರಾಜ್ ಮೇರೆ ಕತೆ, ಚಿತ್ರಕಥೆ, ಸಂಭಾಷಣೆ ಹೆಚ್ಚಿನ ಡೈಲಾಗ್ಸ್ ಬರೆದು ಸಿದ್ಧಾರ್ಥ್ ಶೆಟ್ಟಿ ನಾಯಕ ನಟನೆ ನಟನೆ ಮತ್ತು ನೆಚ್ಚಿನ ತುಡರು ತುಳು ಚಿತ್ರದ ಅದೊಂದು ಮೂಜಿ ಪ್ರದರ್ಶನ ಹೌಸ್ಫುಲ್ ಆದದ್ದು. ಅಂಚಾದ ಐತ ಪ್ರೇಕ್ಷಕ ವೀಕ್ಷಕರು ನಮ್ಮ ಮಸ್ತ್ ಪುಗರ್ತೆ ಪಡೆದು ಇನ್ನಿಗೆ ಬೈದೇರು. ಮಸ್ತ್ ಖುಷಿ ಆಯ್ತು. ನಮಸ್ತೆ. ತುಡರು ತುಳು ಚಿತ್ರ ಇತ್ತಿಗೆ ಎಂಚ ಇದು ಮಾತಾ ತುಂಬ ಸಪೋರ್ಟ್ ಮಾಡ್ತದೆ. ವಿಶೇಷವಾಗಿ ತುಡರ್ ತುಳು ಚಿತ್ರದ ಬೈದರೆ ಇದಕ್ಕೆ ಐತ ಬಗ್ಗೆ?
ಅವ್ರದ್ದು ಫ್ಯಾಮಿಲಿ ಮೂವಿ ಇತ್ತು. Second part suspense, first part comedy ಇತ್ತು. ಸಾಂಗ್ ಇದ್ದಿತ್ತು, ಹೀರೋಯಿನ್ ಬೆಸ್ಟ್ ಇತ್ತು, ಕಾಮಿಡಿ ಇತ್ತು, ಸಸ್ಪೆನ್ಸ್ ಇತ್ತು, ಬಾರಿ ಇತ್ತು. ಫ್ಯಾಮಿಲಿ.
Family family entertainment.
ನನ್ನ ನೆಕ್ಸ್ಟ್.
ಅಂದ್ರೆ ಒಂಜಿ ಸೀನ್ ಸೀನ್.
Scene to scene, scene next, but last best scene.
Best scene, emotion.
Emotion.
ಒಂದು ಸ್ಟೋರಿ ಫೈನಲ್ ಫ್ಲಾಶ್ ಬ್ಯಾಕ್ ಹೋಗ್ಬಿಟ್ಟು ನಮಗೆ ಎಂಡಿಂಗ್ ದಾದ ಸ್ಟೋರಿ ಅಂಡ್ ಇದಕ್ಕೆ ನಮ್ಮ ತುಳು, ಸ್ಪೆಷಲಿ ನಮ್ಮ ತುಳುನಾಡದ ಮಸ್ತ್ ಆ ಗುತ್ತು ಇಲ್ಲ, ಅದಕ್ಕೂ ದೈವ ದೇವರನ್ನ ಒಂದು ಆ ನಮ್ಮ ಸೀನಿಯರ್ ಅದು ಜೋಕ್ಲೆಯನ್ನು ತೋಚ್ಕೊಂಡು
ಆಕ್ಟರ್ಗಳು ಒಂಜಿ ಒಂದು ತಿಕ್ಕೊಂಡು
ಕಲ್ಚರ್ ಒಂಜಿ ಮಸ್ತ್ ಖುಷಿ ಅಂడి. ಇದು ಮಾತ್ರ ತುಳು ಕನ್ನಡ ಪಿಕ್ಚರ್ ಸಪೋರ್ಟ್ ಅಂದ್ರೆ ವಿಶೇಷವಾಗಿ ತುಡರ್ಗ ಬೈದ ತನ್ನ ಮಗಳಿಂದ ವಿಶೇಷ ಆ ಮಗಳಿಗೆ ನಮ್ಮ ತುಳುನಾಡದ ಬಗ್ಗೆ ಆ ಒಂದು ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ತೋಚ್ಕೊಡ್ತೀವಿ. ಅದು ನನಲಾತು ಸಪೋರ್ಟ್ ಅಂಚೆ ತುಡರ್ ತುಳು ಚಿತ್ರರಂಗದ ಮಾಧ್ಯಮ ಪರವಾಗಿ ಧನ್ಯವಾದ. Thank you.
Thank you, thank you so much, thank you so much. Dubai ಎಂಕ್ಲೆಗ್ ಮಸ್ತ್ ಮೋಕೆ ಕೊರ್ತುಂಡು. I am short of words to express my happiness. All I can say is ದಾದೆ second part ಬೇಗ ಉಪ್ಪುಂಡು, ಅವು ನಮ್ಮ ಪ್ರಾಮಿಸ್. ಅಂಚನೆ ಒಂದು ಸಿನಿಮಾ ಬರ್ಪಿ ವಾರ ದುಬೈಡ್ ಬರ್ಪುಂಡು ಒಂದು ಯಾನ್ ನಂಬುವೆ. ಎಂಕುಲು ಪ್ರಯತ್ನ ಬರೊಂದುಲ್ಲ. ನಿಕುಲು ಆಯ್ನಾತ್ ಸುದ್ದಿನ ಸ್ಪ್ರೆಡ್ ಮನ್ಪ್ಲೆ ಸಿನಿಮಾ ಎಂಚಾತನಂದು. ಇತ್ತ ಪಿದಾಯ್ ಪೋನಗ ನಿಕ್ಲೆಗ್ ಮನಸ್ಸು ಇತ್ತಿನ ರಿವ್ಯೂಸ್ ಕೊರ್ಲೆ. And once again, thank you one and all. ಈತ್ ಮಲ್ಲ ನಂಬರ್ ಬಂದಾಗ ಸಪೋರ್ಟ್ ಮಾಡ್ತೀನಿ. Thank you, thank you so much.
ಬಲ್ಲೆ ಬಲ್ಲೆ ದೇಪಲೆ ರಿತೇಶ್ ಬಲ್ಲೆ, ಒಂದು ನಿಮಿಷ. ಹಾಂ, ರಿತೇಶ್ ನಮಸ್ತೆ, ಬಲ್ಲೆ.
ಮಾತಾಡ ನಮಸ್ಕಾರ. ತುಡರ್ ಬಾರಿ ಒಂಜಿ ಎಡ್ಡೆ ಫಿಲ್ಮ್ ಮತ್ತು ಈತೆ ಬೈದಿನ ತುಳು ಚಿತ್ರಲೇಡೆ ಒಂದೊಂಜಿ ವಿಭಿನ್ನವಾದುಂಟು. ದಾಯೆ ಪ್ರತಿಯೊಂಜಿಲ ಬಾರಿ ಕತೆ ಆವಡ್, ಸಂಭಾಷಣೆ ಆದಿಪ್ಪು, ಪ್ರತಿಯೊಂಜಿಲ ಬಾರಿ ಎಡ್ಡೆಡ ಆತನ. ಅಂಚನೆ ವಿಶೇಷವಾದ ಪ್ರತಿಯೊಂಜಿ ಕಲಾವಿದರನ ಅಭಿನಯ ಎಲ್ಲ ಆತೇ ಪೊರ್ಲಾತಂಡು. ನಮ್ಮ ತುಳು ಚಿತ್ರರಂಗ ಈ ಒಂಜಿ ಮಟ್ಟಕ್ಕೆ ಉಳಿದನ್ನು ಬಂದ್ರೆ ಬಾರಿ ಖುಷಿ ಆವೊಂದುಂಡು. ಬೇತೆ ಒವ್ವೇ ಒಂಜಿ ಭಾಷೆದ ಚಿತ್ರರಂಗದಲ್ಲ ಮಿತ್ತದ ಸ್ಥಾನಕ್ಕೆ ಬರ್ತದೆ. ಈ ಒಂಜಿ ಚಿತ್ರದ ಗುಣಮಟ್ಟ ಆ ಒಂಜಿ ಲೆವೆಲ್ಗೆ ಬೈದಿನ ಬಂದ್ರೆ ಖುಷಿ ಆವೊಂದುಂಡು. ನಿಜವಾದ್ಲ ಬಾರಿ ಲೈಕ್ ತುಡರ್ ಫಿಲ್ಮ್, ಗುಡ್ ಲಕ್.
ಓಕೆ.
ಸೊಲ್ಮೆ.
ಸೋಲ್ಮೇಲು ರಿತೇಶ್ ಅನ್ನೀರಿಗೆ. ಎಂಚ ವಾದನ ಪಂಡೆ ತುಡರ್ ತುಳು ಚಿತ್ರ? ಓಕೆ, ದಾದ ಮೆಸೇಜ್ ಕೊರ್ಪಾರೆ ನೆಕ್ಸ್ಟ್ ಎಂಚ ಜನಕ್ಲು ತೂವಳೆ ಎವಿಡೆನ್ಸ್ ಎಂಚ ನೆಕ್ಸ್ಟ್ ಪಾರ್ಟ್ ತೂಯರ ಕಾತೊಂದಿಲ್ಲ. ತುಡರು ತುಳು ಚಿತ್ರ ಎಂಚ ನಿಕ್ಲೆಗೆ? ಸೂಪರಾ? ಪಲ್ಲೆ ಪಲ್ಲೆ ಪಲ್ಲೆ, ಸೂಪರ್. ಮೇಡಮ್, ಪಲ್ಲೆ, ತುಡರ್ ತುಳು ಚಿತ್ರ ಎಂಚ?
The hero is really very good. I wish you the very best. I wish you the very best. Very beautiful.
ಪಲ್ಲೆ, ನೆಂಚತನ್ ತುಡರ್ ತುಳು ಚಿತ್ರ? ಕೈತಲೆ ಹೀರೋ ಅಲ್ಲೇರಿ, ಪಲ್ಲೆ ದಾದ ಅನ್ಪಾರ. ಎಂಚ ನಮ್ಮ ತುಡರ್ ತುಳು ತುಡರ್ದ ಚಿತ್ರ ಸುಮುಚರಣ ತುಳು ಚಿತ್ರ ಎಲ್ಲ ಆಗಿತ್ತು. ಓಕೆ, ಜಸ್ಮಿತಾ ಸೂಪರ್. ಹಾ, ವಿವೇಕಣ್ಣ ಬನ್ನಿ ರಿವ್ಯೂರ್ನ.
ಸೂಪರ್ ಆತದೆ.
ಓಕೆ.
ಎಡ್ಡೆ ಕತೆ, ಎಡ್ಡೆ ಡೈರೆಕ್ಷನ್.
Okay.
First time ಅಂತ ಲೆಕ್ಕ ತೋಜಿ ಬಾರಿ.
ಹಾಂ, thank you. Okay okay, ಸರಿ ಸರ್, thank you. Okay.
We enjoyed lot. Thank you very much.
ಬಲೆ ಬಲೆ ಬಲೆ.
Congratulations, super story, good movie, good acting. All the best.
ಬಲೆ ಬಲೆ, ಎಂಚತ್ತನ್ ತುಡರ್ ಚಿತ್ರ? ನಮ್ಮ ಹೀರೋ ಅಲ್ಲಿ ಕೈತಲ್ಲ ಬನ್ಲೆ ದಾದ. ಬನ್ನಿ, ಬಲೆ ಬಲೆ ಬಲೆ. ಆಕಾಶ್ ಅಂತ ಆಕಾಶ.
ಹಾಗೆ ಫೋಟೋ ತಗೊಳ್ಳ.
ಹಾಂ, ಹೌದು. Thank you. ಹಾಂ, ದಪ್ಪ ದಪ್ಪ.
ಕಾಪು ಉಡುಪಿ ಬಸ್ತ ಪ್ರಮೋಷನ್ ಫ್ರೀ ಅಂತ ಕೊರಬಲ್ಲೇರು. Thank you so much, sir, thank you. Sibona ನಮ್ಮ ಪಿಕ್ಚರ್ದ ಮುಖರ್ಜಿ ನಟಿ ಆರ್ಲ ನೇನು ಬಾರಿ ಪೊರ್ಲುಡು ಬೈದೇರು ಮತ್ತೆ ದಯವಾದ ಆರ್ಲ ಒಂಚೂರು ತುಡರ್ ಒಂಚೂರು ಎದುರು ಬಗ್ಗೆ ಎಲ್ಲ. ದಿವ್ಯಾ ದಯವಾದ ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ದಯವಾದ ಒಂದು ಚೂರು ಎದುರು ಬೇಗ. ಕರಾವಳಿ ಕಸದಂಗೆ ಇದು ಸುಲಭ ಮಾತ್ರ ಕರಾವಳಿ ಕಸ ದಯವಾದ ಪೂರ ಕರಾವಳಿ ಬ್ರದರ್ಸ್ ಒಂಚೂರು ಮಾತ್ರ ನೀವು ಮೂರು ಜನ ಕೊಡ್ತಾರೆ. ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ನಿಮ್ಮ ಪರಿಚಯ ಹೋಗಿದ್ದಾರೆ. Thank you so much. ಈ ಮೂಜಿ ಕಡದಂಗೆ ಪಿಲ್ಲರ್ ಎಂಕ್ಲೆಗ್ ದುಬೈ ನಿಕ್ಕೊಳ ನಿಕ್ಲೆಡ್ದು ಇದು ಒಟ್ಟು ಬಾರಿ ಒಟ್ಟು ಬಾರಿ ಒಟ್ಟು ಆ ಒಂಜಿ ಮಾತ್ರ ಒಟ್ಟು ಮಾಡ್ತಾರೆ ಬರೆ ಎಲ್ಲಿ ಪಿಕ್ಚರ್ photo. Thank you so much. ಜೋರಾದ ಚಪ್ಪಾಳೆ ಕರಾವಳಿ cousins. Thank you sir. Polali Santosh ಅವರಿಗೆ ಕಡುವ ಅರ್ನಲಜಿ ಕೆಲವು ಮಾತಾಡಿಲ್ಲ.
ಪಿಕ್ಚರ್ ಪುನರ್ ಬರ್ಪಿನ ತಿಂಗಳು ಜೂನ್ ಮಸ್ತ್ ಮಲ್ಲ ಮಟ್ಟದ ಕುಡ್ಲಡ ಅಂಚಿನ ವಿಶ್ವಾದ್ಯಂತ ಬಿಡುಗಡೆ ಎರಡು. ನಮ್ಮ ಪೆರ್ಮೆದ, ನಮ್ಮ ಮೋಕಿದ, ನಮ್ಮ ಪ್ರೀತಿಯ ಮೋಹನ್ ರಾಜ್ ಕಥೆ, ಚಿತ್ರಕಥೆ, ಸಾಹಿತ್ಯ ಬರೆದು ಸಿದ್ಧಾರ್ಥ್ ಶೆಟ್ಟಿ ನಾಯಕ ನಟ ನಟನೆ ಮಾಡ್ತದೆ. ನಾಯಕ ನಟಿ ನಮ್ಮೊಟ್ಟಿಗೆ ದೀಕ್ಷಾ ಓ ತುಡರ್ ಮಾತೆಲ್ಲ ಬಲೆ ತುಳು ಚಿತ್ರ, ತುಳು ಚಿತ್ರರಂಗ ಸಪೋರ್ಟ್ ಮಾಡ್ತಾರೆ. ಏಕಲ ಟೀಮ್ ದೊಟ್ಟಿಗೆ ಮೋಕೆ ಲೇಪಲಪ್ಪಡು ಸೋಲ್ಮೇಲು. ಜೈ ತುನಾಡ್, ಜೈ ತುಡರ್.
ಜೈ ತುಡರ್.